ರಾಮದುರ್ಗ ಪಟ್ಟಣದಲ್ಲಿ ಇಂಧನ ಇಲಾಖೆ, ಹೆಸ್ಕಾಂ, ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಸಹಯೋಗದೊಂದಿಗೆ ನೂತನ ರಾಮದುರ್ಗ ಹೆಸ್ಕಾಂ ವಿಭಾಗದ ಕಚೇರಿ ಹಾಗೂ ಉಪವಿಭಾಗದ ನೂತನ ಕಟ್ಟಡದ ಉದ್ಘಾಟನೆಯನ್ನು ಹೆಸ್ಕಾಂ ಆವರಣದಲ್ಲಿ ಜ್ಯೋತಿ ಬೆಳಗುವ ಮೂಲಕ ಸ್ಥಳೀಯ ಶಾಸಕ, ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹೆಸ್ಕಾಂ ಲೈನ್ಮನ್ಗಳು ತಮ್ಮ ಜೀವದ ಹಂಗನ್ನು ತೊರೆದು ಹಗಲು ರಾತ್ರಿ ಕಾರ್ಯನಿರ್ವಹಿಸುತ್ತಾರೆ. ಕಡ್ಡಾಯವಾಗಿ ತಮ್ಮ ಸೇಫ್ಟಿ ಸಲಕರಣೆಗಳನ್ನು ಬಳಸಿ ಎಂದು ಕಿವಿಮಾತು ಹೇಳಿದರು. ಪ್ರಾಸ್ತಾವಿಕವಾಗಿ ಮುಖ್ಯ ಇಂಜಿನಿಯರ್ ಬೆಳಗಾವಿ ವಲಯದ ಪ್ರವೀಣ್ ಕುಮಾರ್ ಕೆ ಚಕಡೆ ಮಾತನಾಡಿದರು. ಹೆಸ್ಕಾಂ ಅಧ್ಯಕ್ಷ ಸೈಯದ್ ಅಜ್ಜಂಪೀರ್ ಖಾದ್ರಿ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಜಗದೀಶ್ ಕಡ್ಕೋಳ್, ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕಿ ವೈಶಾಲಿ ಎಂ, ನಿರ್ದೇಶಕರಾದ ಜಗದೀಶ್ ಎಸ್, ಮುಖ್ಯ ಇಂಜಿನಿಯರ್ ಬೆಳಗಾವಿ ವಲಯದ ಪ್ರವೀಣ್ ಕುಮಾರ್ ಕೆ ಚಕಡೆ, ಗ್ಯಾರಂಟಿ ಯೋಜನೆ ತಾಲೂಕಾ ಅಧ್ಯಕ್ಷ ಜಿ ವಿ ರಂಗನಗೌಡ್ರ ಹಾಗೂ ರಾಮದುರ್ಗ ಉಪವಿಭಾಗದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನೌಕರರು, ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಾರ್ಯನಿರ್ವಾಹಕ ಇಂಜಿನಿಯರ್ ಕಿರಣ್ ಬಿ ಸನ್ನಕ್ಕಿ ಸ್ವಾಗತಿಸಿದರು. ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಶಿವಪ್ರಕಾಶ್ ಕರಡಿ ವಂದಿಸಿದರು.
ವಿಶೇಷ ಅತಿಥಿ ಮತ್ತು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅಧ್ಯಕ್ಷರಾದ ಮತ್ತು ನಮ್ಮ ಸ್ನೇಹಿತರು, ಮುಂದಿನ ಶಾಸಕರಾಗಿರ್ತಕ್ಕಂಥ ಸೈಯದ್ ಅಜೀಂ ಪೀರ್ ಖಾದ್ರಿ ಅವರೇ, ಇವತ್ತೆಲ್ಲ ನಾಳೆ ಅವ್ರು ನಮ್ಮ ಶಾಸಕರಾಗ್ಬೋದು, ನಮ್ಗೆ ಬಹಳ ಆಸೆ ಇದೆ, ಅವ್ರು ಆಗ್ತಾರೆ ಅಂತ ನನಗೆ ಗ್ಯಾರಂಟಿ ಇದೆ. ಮತ್ತು ಈ ಭಾಗದ ಪುರಸಭೆ ನಮ್ಮ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಕಡ್ಕೋಳವ್ರೆ, ಕಡ್ಕೋಳ್ ಮೇಡಮ್ ಭಾಷಣ ಮಾಡೋದು ತಪ್ಪಿಸ್ಕೊಂತ ನಾನೇ ಕೂತ್ಕೊಂಡೆ. ಅವ್ರಿಗೆ ಏನ್ ಭಯ ಅಂದ್ರೆ ಮತ್ತೆ ಮಾಜಿ ಶಾಸಕರ ಮೇಲೆ ಏನೋ ಮಾತಾಡ್ಬಿಟ್ರೆ ನೀನ್ ಅಲ್ಲಿ ಇದ್ದೆಲ್ಲ ಉತ್ತರ ಹಾಕೊಡಿ ಅಂತ ಟೋಪಿ ಸರಿಸಿ ಬೈತಾರೆ ಅಂತ ಅವ್ರಿಗೆ ಭಯ ಬಂದ್ಬಿಟ್ಟಿತ್ತು. ಅದಕ್ಕೆ ಹೊಂಟು ಬಿಟ್ಟಿದ್ರು. ಅದಕ್ಕೆ ಹಿಡಿದು ಕುಣ್ಸೆ, ಹಿಡಿದು ಕುಣ್ಸಿ ಅವ್ನು ಸನ್ಮಾನ ಮಾಡಿ ಕೂತ್ಕೊಳ್ಳೋ ಗಟ್ಟಿಯಾಗಿ ಅಂತ ಹೇಳಿದ್ವಿ. ಚುನಾವಣೆ ಬಂದ ರಾಜಕೀಯ ಅಷ್ಟೇ. ಈಗ ಹಂಗೂ ರಾಜಕೀಯ ಮಾತಾಡಿದ್ರು ಎಲ್ಲಿ ಪರವಾಗಿಲ್ಲ, ಏನೋ ಸಣ್ಣ ಹುಡುಗಿ ನೀನು ಮಾತಾಡ್ ಪರವಾಗಿಲ್ಲ. ಅವ್ರು ಮಾಡೋದು ನಾವು ಮಾಡೋದು ಈ ಕಾರ್ಯಕ್ರಮ ನಾವು ಮಾಡಿದ ಕಾರ್ಯಕ್ರಮ ಇದು. ನಾನು ಎಲ್ಲ ಎಲ್ಲ ಏನೇನು ಹೇಳಿದ್ರು ಇಷ್ಟೊಂದು ಭಾಷಣ ಮಾಡಿದ್ರು ಅವರೆಲ್ಲರಿಗೂ ಗೊತ್ತು. ನಾನೇ ಈ ಕಂಪ್ನಿಗೆ ಇದೆಲ್ಲ ಹಂಡ್ರೆಡ್ ಅಂಡ್ ಟೆನ್ ಟೂ ಟ್ವೆಂಟಿ ಎಲ್ಲ thirty three to hundred ten ಕೊಟ್ಟಿದ್ದು ನಾನೇ ಮಾಡಿದೆ, ಗೊತ್ತಾಯ್ತಾ? ಆದ್ರಿಂದ ನಿಮ್ಗೆ ಸ್ವಲ್ಪ ತಿಳಿ ಹೇಳ್ತೀನಿ. ಅವರು ಮಾಡ್ಯಾರ ಅಂದ್ರೆ ಏನು ಮಾಡ್ಯಾರ ಅವ್ರು ಹೇಳ್ಬೇಕಾಯ್ತು ನೀನು ಅಲ್ವಾ? ಅವ್ರು ಮಾಡ್ಯಾರ ಅಂತ ಅಂದ್ಬಿಟ್ಟೆ ನೀನು ದೊಡ್ಡದಾಗಿ ಈಗ ಸಿಕ್ಕೊಂಡು ಹೇಳು ನೋಡೋಣ. ನೀವು ವಾರ ಯಾವ ತಾಯಿ ನೂರ ನಲ್ವತ್ತು ಹಳೆ ಒಂದು ವಾರ ಅಂದ್ರೆ ಯಾವ ಕೇಳ್ತಾನಮ್ಮ ತಾಯಿ? ಇರ್ಲಿ ಬಿಡ, ಅದ್ರ ಬಗ್ಗೆ ತರ್ಕ ಬೇಡ ಈಗ. ಪಾಪ ನಿನ್ನ ಅಧ್ಯಕ್ಷ ಇದೆ, ಪಾಪ ದೇವ್ರು ಒಳ್ಳೇದು ಮಾಡಲಿ. ಮುಂದೆ ಈಗ ಮಾತಾಡೋ ಸ್ಟೈಲ್ ನೋಡಿದ್ರೆ ಮುಂದೆ ಎಮ್ ಎಲ್ ಎ ಅಪ್ಲಿಕೇಶನ್ ಆಗ್ತಾರೆ ಅಂತ ಡೌಟ್ ಬಂದಿತ್ತು ನನಗೆ. ಮಾದೇಪುರ ಭಯ ಆಗ್ಬೇಕು, ಏನಪ್ಪ ಇದ್ದಾಗಿ ಮಾಡ್ಬಿಟ್ಟು ನನ್ನ ಮೇಲೆ ಹಾಕ್ತಾಳ ಅಂತ. ಅದಕ್ಕೆ ಡೌಟ್ ಆಯ್ತು ನಾನು, ಅದಕ್ಕೆ ಕೂತ್ಕೊಂಡು ತಾಯಿ ಸ್ವಲ್ಪ ಅಂತಂದಿದ್ದು. ಮತ್ತೆ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಕೂತಿರ್ತಕ್ಕಂಥ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ವೈಶಾಲಿ ಎಂ ಎಲ್ ಅವರೇ ಮತ್ತು ಜಗದೀಶ್ ಅವರೇ, ಪ್ರವೀಣ್, ಒಟ್ಟು ನೂರ ಇನ್ನೂರ ಇಪ್ಪತ್ತು ಕೆ ವಿ ಸಾರಳ್ಳಿ ಹತ್ರ ಮಾಡ್ತಾರೆ. ನೂರಾರು ಕೋಟಿ ರೂಪಾಯಿ ಕೆಲಸ ಇನ್ನೇನು ಮುಗಿದೈತಿ, ಇನ್ನೇನು ಅದೊಂದು ಪೂಜೆ ಮಾಡೋದೊಂದು ಬಾಕಿ ಇದೆ. ಅಧ್ಯಕ್ಷರು ಕರ್ಕೊಂಡು ಮೇಡಮ್ ಅವ್ರು ಕರೆದು ಅದೊಂದು ದೊಡ್ಡ ಪೂಜೆ ಮಾಡೋದೊಂದು ಕಾರ್ಯಕ್ರಮ ಇದೆ ಸಾರಳ್ಳಿ ಹತ್ರ ಇನ್ನೂರ ಇಪ್ಪತ್ತು ಕೆ ವಿ. ಇನ್ನು ಮತ್ತೆ ನೂರ ಹತ್ತು ಕೆ ವಿ ಈಗಾಗಲೇ ಪದಮಂಡಿ, ಸಾಲಾಪುರ, ಮುದೇನೂರು, ಬುದ್ನಿಕೂರು, ಮಾಗನೂರ, ತೋರಣಗಟ್ಟಿ, ಚಿಲಮೂರು ಸುಮಾರು ಇನ್ನೂರು ಕೋಟಿ ವೆಚ್ಚದ ವಿದ್ಯುತ್ ನೂರ ಹತ್ತು ಸ್ಟೇಷನ್ ಮಂಜೂರಾತಿ ದೊರೆತಿದೆ, ಆಲ್ರೆಡಿ ದೊರೆತಿದೆ. ನೀವೇನಂತೀರಿ ಕೆಲವರು ಬಿಜೆಪಿಯವರು, ಏ ರೊಕ್ಕ ಬರೀ ಗ್ಯಾರಂಟಿ ಮಾಡ್ತಾರೆ, ಇದೇನು ಅಭಿವೃದ್ಧಿ ಅಲ್ಲ, ಇದೇನು ಅಭಿವೃದ್ಧಿ ಅಲ್ವಾ ಇದೆಲ್ಲ? ನಾನು ರೊಕ್ಕ ಇಟ್ಕೊಂಡು ತಾನೇ ಅಭಿವೃದ್ಧಿ ಮಾಡ್ತಾ ಇದೀವಿ. ನಾವೆಲ್ಲ ಗ್ಯಾರಂಟಿ ಕಾರ್ಡು ಕೊಡ್ತಾ ಇದೀವಿ ಮತ್ತು ಅಭಿವೃದ್ಧಿ ಮಾಡ್ತಾ ಇದೀವಿ. ಅವ್ರು ಬಿಜೆಪಿಯವ್ರು ಏನೋ ಸುಮ್ಮನೆ ಹೇಳ್ಬೇಕು, ಹೇಳ್ತಾ ಇರ್ತಾರೆ. ಅದರಿಂದ ಅವ್ರ ಮಾತೆ ಕಿವಿ ಕೊಡ್ಬೇಡಿ. ನಿಮ್ಗೆ ಎರಡು ಸಾವಿರ ರೂಪಾಯಿ ನಿಮ್ಮ ಮನೆಗೆ ಬರ್ತೈತಾ ಇಲ್ಲ? ಮತ್ತೆ ಅನ್ಸ್ಕೋಬೇಕು ಕಾಂಗ್ರೆಸ್ ಅವ್ರು ನೀವು. ಎರಡು ಸಾವಿರ ರೂಪಾಯಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಬಡವರಿಗೆ. ಅವ್ರು ಎಷ್ಟೋ ಹೇಳ್ತಾರೆ ಬಿಜೆಪಿ ಅವರು, ಏ ನೋಡ್ರಿ ಬಂದ್ ಮಾಡ್ತಾರೆ. ನೀವು ಹೆಣ್ಮಕ್ಳು ಒಂದು ತಿಂಗಳು ಲೇಟ್ ಆಯ್ತು ಅಂದ್ರೆ ಆಗ್ಲೇ ಶುರು, ರೊಕ್ಕ ಕೊಟ್ಟಾರ ಓಟ್ ಹಾಕ್ಸ್ಕೊಂಡು ರೊಕ್ಕನೇ ಇಲ್ಲ ರೊಕ್ಕನೇ ಇಲ್ಲ ಅಂತೀರಿ. ಎರಡು ದಿನ ತಡಿಬೇಕು ತಾಯಿ, ಸಮಾಧಾನ ಇರ್ಬೇಕು. ತಾಳಿದವನು ಬಾಳಿಯನೋ ಅಂತ ಹೇಳಿ ದೇವರು ತಾಳ್ಬೇಕು ನೀವೆಲ್ಲ. ಏನೋ ಒಂದಿನ ಹಣಕಾಸು ಎಷ್ಟೋ ಸಾವಿರಾರು ಕೋಟಿ ನಾವು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದೀವಿ, ಎಷ್ಟು ಅದಕ್ಕೆಲ್ಲ ಎಷ್ಟು ಅಡ್ಜಸ್ಟ್ ಮಾಡಿ ಅಭಿವೃದ್ಧಿಗೆಲ್ಲ ಎಷ್ಟು ಗಮನ. ಒಂದೊಂದು ದಿನ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗ್ತದೆ. ಅಷ್ಟಾಗಿ ಅವ್ರು ಆಗ್ಲಿ ಪ್ರೆಸ್ ಹೊಂಟ್ರೆ ಅವ್ರು ಬಿಜೆಪಿನವ್ರು ಕುಮ್ಮ ಕೊಡ್ತಾರೆ, ಇವ್ರು ಹೇಳ್ತಾರೆ ನಾವು ಕಾಯಕೈದು ರೊಕ್ಕ ಬಂದ್ರೆ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳಿದ್ರು. ಇನ್ಮೇಲೆ ಯಾರು ಅಕಸ್ಮಾತ್ ಸುಳ್ಳು ಹೇಳಿದ್ರು ಅಂತ ಯಾರೋ ಸ್ಟೇಟ್ಮೆಂಟ್ ಕೊಟ್ಟರು ಅವ್ರ ಫೋಟೋ ಹೊಡೆದ ಬಂದೇ ಮಾಡ್ಬಿಡ್ತೀವಿ ಅದನ್ನ. ಯಾಕಂದ್ರೆ ಸಮಾಧಾನ ಬರ್ತಾ ಇದೆ ಅಂದಮೇಲೆ ಸಮಾಧಾನ ತಗೋಬೇಕವ. ಆಮೇಲೆ ಬಹಳ ಮುಖ್ಯವಾಗಿ ಅಧ್ಯಕ್ಷರೇ ಮತ್ತೆ ಮೇಡಮ್ ಅವರೇ, ಈ ಯಾರು ಲೈನ್ ಮ್ಯಾನ್ಗಳು ಇರ್ತಾರೆ ಅವ್ರಿಗೆ ಸೀರಿಯಸ್ ವಾರ್ನಿಂಗ್ ಆಯ್ತು, ನಾನು ಕೊಡ್ತಾ ಇರೋದೀಗ ನಿಮ್ಗೆ ಒಳ್ಳೆತನಕ್ಕೆ ಆಯ್ತು. ನೀವು ಕಂಬ ಹತ್ಬೇಕಾದ್ರೆ ನಿಮ್ ಬೂಟ್ ಕೊಟ್ಟಿರ್ತಾರೆ, ಗ್ಲೌಸ್ ಕೊಟ್ಕೊಂಡ್ರೆ ಹತ್ಬೇಕು. ಅದು ಹತ್ತದೆ ಅಕಸ್ಮಾತ್ ಸತ್ತರೆ ದೇವರನಿಗೆ ಒಂದು ಕಾಂಪನ್ಸೇಷನ್ ಕೊಡಕ್ ಹೋಗ್ಬಿಡಿ ನೀವು ದಯವಿಟ್ಟು. ಯಾಕಂದ್ರೆ ನೀವು ಅವ್ರ ಜೀವ ಉಳ್ಸೋಕ್ಕೋಸ್ಕರ ಬೂಟ್ ಕೊಟ್ಟಿರ್ತೀವಿ, ಗ್ಲೌಸ್ ಕೊಟ್ಟಿರ್ತೀವಿ, ನೀವು ಯಾಕೆ ಅದು ಹಾಕೊಂಡು ಹೋಗಲ್ಲಪ್ಪ? ಆಮೇಲೆ ಸ್ಟೇಷನ್ ಓಕೆ ಆದ್ಮೇಲೆ ನೀವೇ ಒಂದು ಕೆಲಸ ಮಾಡ್ಬೇಕು, ಎಲ್ಲಿ ಏರಿಯಾ ಇದೆಯಾ ಹೆಡ್ ಆಫೀಸಿಂದ ಎಲ್ಲಿ ಕರೆಂಟ್ ಸ್ಟಾರ್ಟ್ ಆಗುತ್ತೋ ಅದು ಕೀಲಿ ನೀವೇ ತೊಗೊಂಡು ಹೋಗ್ಬಿಡ್ರಿ. ನೀವು ರಿಪೇರಿ ಮಾಡಿದ್ರೆ ನೀವೇ ಕೀಲಿ, ಆ ಥರ ಸಿಸ್ಟಮ್ ಮಾಡ್ಬೇಕು. ಇಲ್ಲಾಂದ್ರೆ ಪಾಪ ಅನಾಮತ ಏನೋ ಪಾಪ ಅವ್ರೇನೋ ತಪ್ಪು ಮಾಡ್ತಾರೆ, ಶೂಸ್ ಹಾಕದೆ ಸಹಿತ ಪಾಪ ಅವ್ರ ಕುಟುಂಬದವ್ರನ್ನ ಬರ್ಬಾದ್ ಆಗ್ಬಿಡ್ತಾರೆ. ಆದ್ರಿಂದ ನೀವೆಲ್ಲ ಸ್ಟ್ರಿಕ್ಟಾಗಿ ಹೇಳ್ತೀನಿ, ನಿಮ್ಮ ಮನೆಯವ್ರಿಗೋಸ್ಕರ, ನಿಮ್ಮ ಮಕ್ಕಳು, ಹೆಂಡತಿ, ನಿಮ್ಮ ಸಂಸಾರ ನೋಡೋಕ್ಕೋಸ್ಕರ ನೀವು ಒಳ್ಳೇದಾಗ್ಬಾರ್ರೆ ಶೂಸು ಬೂಟ್ ಹಾಕಿ ಕೊಟ್ಟಿರ್ತಾರೆ, ನೀವು ರಬ್ಬರ್ ಬೂಟ್ ಕೊಟ್ಟಿರ್ತೀರಿ ಕರೆಂಟ್ ಹೊಡಿರೋದು, ಮತ್ತೆ ಗ್ಲೌಸ್ ಕೊಟ್ಟಿರ್ತಾರೆ, ಸೇಫ್ಟಿ ಹಾಕೊಂಡೇ ಹೋಗ್ಬೇಕು ನೀವು. ನೀವೇನ್ ಮಾಡ್ತೀರಿ, ಹೋಗ್ತಾರೆ ಸತ್ ಬಿಡ್ತೀರಿ. ಮತ್ತೆ ಊರು ಪಾಪ ಬಂದು ನಮ್ಮ ಯಜಮಾನ ಸತ್ರು, ನಮ್ಮ ಅಣ್ಣ ಸತ್ರು, ನಮ್ಮ ತಮ್ಮ ಸರ್ ರೊಕ್ಕ ಕೊಡಿ ಸರ್ಕಾರ ಅಷ್ಟೇ. ರೊಕ್ಕ ಕೊಟ್ರೆ ಆಮೇಲೆ ಜೀವಂತ ಬರ್ತೀರ ನೀವು? ಜೀವಂತ ಬರೋಕ್ಕಾಗೋದಿಲ್ಲ. ಎಷ್ಟೇ ಕೋಟಿ ಕೊಟ್ಟರು ಜೀವ ಬರೋದಿಲ್ಲ. ಅದಕ್ಕೆ ನೀವು ಕೆಲಸದಾಗ ಮಾತ್ರ ಪ್ರಾಮಾಣಿಕವಾಗಿ ಹತ್ಕೊಂಡು ಹೋಗ್ತೀವಿ.
ಉದ್ಘಾಟಕರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ರಾಮದುರ್ಗ ಕ್ಷೇತ್ರದ ಜನಪ್ರಿಯ ಶಾಸಕರು, ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ, ಕರ್ನಾಟಕ ವಿಧಾನಸಭೆಯ ಮುಖ್ಯ ಸಚೇತಕರಾಗಿ ಅಧಿವೇಶನ ನಡೆಯುವಾಗ ಅತ್ಯಂತ ಶಿಸ್ತಿನಿಂದ ಆ ಅಧಿವೇಶನಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ, ಅನುಕೂಲ ಮಾಡುವ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ನಮ್ಮ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಇಲಾಖೆಯ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀಮತಿ ವೈಶಾಲಿ ತಾಯಿಯವರೇ, ಪುರಸಭೆ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ತಾಯಿ ಕಡ್ಕೋಳ್ ಅವರೇ, ನಮ್ಮ ಡೈರೆಕ್ಟರ್ ಟೆಕ್ನಿಕಲ್ ಆಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಂಗನಗೌಡರವರೇ, ಸಣ್ಣಕ್ಕಿಯವರೇ, ನಮ್ಮ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳೇ, ಸೇರಿರುವ ಯಾವತ್ತು ಗಣ್ಯ ಮಾನ್ಯರೇ, ತಾಯಂದ್ರೆ, ನಮ್ಮ ಇಲಾಖೆಯ ಪವರ್ಮನ್ಗಳೇ, ಮಾಧ್ಯಮದ ಮಿತ್ರರೇ, ಬಹಳ ಸಂತೋಷ ಆಗ್ತಾ ಇದೆ. ರಾಮದುರ್ಗಗೆ ಬರ್ಬೇಕಂತ ಫೋನ್ ಬಂದಾಗ ಮೊದಲು ಕೇಳಿದ ನಾನು, ಸಾಹೇಬ್ರು ಎಲ್ಲಿದ್ದಾರೆ ಅಂತೇಳಿ. ಇಲ್ಲ, ಪಟ್ನಾದಿಂದ ಸೀದಾ ಬರ್ತಾರೆ ಅಂತೇಳಿ ಹೇಳಿದ್ರು. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ರಾಮದುರ್ಗೆ ಬರಬೇಕು, ಸನ್ಮಾನ್ಯ ಶಾಸಕರು ನಮ್ಮ ನಾಯಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಸಾಹೇಬರ ಕ್ಷೇತ್ರದ ಬಗ್ಗೆ ಬಹಳ ಕೇಳ್ತಿದ್ವಿ ನಾವು. ನಮ್ಮ ಹುಬ್ಳಿ ಆಫೀಸ್ಗೆ ಬಂದಾಗ ಶಾಸಕರು ಬಹಳಷ್ಟು ಕೆಲಸ ಮಾಡುವಂತ ಕ್ಷೇತ್ರ ಈ ಭಾಗದಲ್ಲಿ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಅದು ರಾಮದುರ್ಗ ಅನ್ನುವಂಥ ಮಾತನ್ನು ಬಹಳ ಸಂದರ್ಭದಲ್ಲಿ ಕೇಳಿರ್ತಕ್ಕಂಥದ್ದು. ಇವತ್ತು ಈ ಕಟ್ಟಡ ನೋಡಿದ ತಕ್ಷಣ ನಮ್ಗೆ ನನಗೆ ವಿಶ್ವಾಸ ಆಯ್ತು, ರಾಮದುರ್ಗದಲ್ಲಿ ಜನರ ಅಭಿವೃದ್ಧಿ, ಜನರು ಬೇರೆ ಕಡೆ ಬೈಲಹೊಂಗಲಿಗೆ ಹೋಗ್ಬೇಕಾಗ್ತಿತ್ತು. ಇಲ್ಲೆಲ್ಲ ನಮ್ಮೆಲ್ಲ ರೈತರಾಗ್ಲಿ, ಗ್ರಾಹಕರಾಗ್ಲಿ, ಸಾರ್ವಜನಿಕರು ಬೈಲಹೊಂಗಲ್ ಹೋಗಿ ಕೆಲಸ ಮಾಡ್ಕೊಂಡು ಬರ್ಬೇಕಾಗಿತ್ತು. ಸನ್ಮಾನ್ಯ ಅಶೋಕ್ ಪಟ್ಟಣ್ ಸಾಹೇಬರ ಪ್ರಯತ್ನ, ಅವರು ಸನ್ಮಾನ್ಯ ಜಾರ್ಜ್ ಸಾಹೇಬರಿಗೆ ಮನವೊಲಿಸಿ ರಾಮದುರ್ಗಕ್ಕೆ ಇವತ್ತು ಏನು ಕಾರ್ಯ ಮತ್ತು ಪಾಲನೆ ಉಪ ಉಪವಿಭಾಗ ಕಚೇರಿ ಸ್ಯಾಂಕ್ಷನ್ ಮಾಡಿ ಸ್ಯಾಂಕ್ಷನ್ ಮಾಡಿ.